ಇಲ್ಲೆಲ್ಲ ಬಡ ರೈತರೆ, ನಾವು ಕೂಲಿ ಮಾಡ್ಕೊಂಡೆ ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ತಾಯಿದ್ವಿ. ಆದ್ರೆ ಅವನು ಮೂರು ತೋರಿಸಿ ನಮಗೆ ನಾಮ ಇಕ್ತಾವನು. ಅಲ್ಲಿ ಏನು ಅನ್ಯಾಯ ಆಗ್ತೈತಿ, ಅವ್ನು Veerendra heggade ಏನು ಮಾಡ್ತಾವನೆ ಎಂಬುದು ಯಾವನಿಗೂ ಗೊತ್ತಿಲ್ಲ, ಯಾವಳಿಗೂ ಗೊತ್ತಿಲ್ಲ. ಇವನು ಎಂತ ನಾನು ಹೆಗಡೆ ಬರ್ತಾವನೆ, ಹೆಗಡೆ ಅವ್ನು ರೆಡಿ ಮಾಡಿಕೊಡ್ತಾನೆ. ಇವತ್ತು Veerendra heggade ಇಲ್ಲಿ ಬರ್ತಾನೆ ಫ್ಲೈಟ್ನಾಗೆ.
ಕಳೆದ ಎಂಟತ್ತು ವರ್ಷಗಳಿಂದ ಧರ್ಮಸ್ಥಳ ಸಂಘಕ್ಕೆ ಸಾಲ ಕಟ್ಟಿ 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 ನೊಂದ ಮಹಿಳೆಯ ಮಾತಿನ ಶಾಂಪಲ್ಗಳು ಇವು. ಇವ್ರ ಹೆಸರು ಶಿವಗಂಗಮ್ಮ. ತುಮಕೂರು ಜಿಲ್ಲೆ ಸಿರಾ ತಾಲೂಕಿನ ದೊಡ್ಡಗುಳ ಗ್ರಾಮದವರು. ಧರ್ಮಸ್ಥಳ ಸಂಘದವರು ಗ್ರಾಮಗಳಲ್ಲಿ ಸೃಷ್ಟಿಸಿರುವಂತಹ ಪ್ರಕೃತಿ ಅನ್ನುವ ಗುಂಪಿನ ಮುಖ್ಯಸ್ಥೆ ಕೂಡ ಇವರು. ಈ ಶಿವಗಂಗಮ್ಮ ಅವರ ಕುಟುಂಬದ ಕಾಯಕವೇ ಬೀಡಿ ಕಟ್ಟುವುದಾಗಿದೆ. ಬೀಡಿ ಕಟ್ಟುವುದರಿಂದ ವಾರಕ್ಕೋ ಹದಿನೈದು ದಿನಕ್ಕೋ ಬರುವ ಆದಾಯವನ್ನು ಧರ್ಮಸ್ಥಳ ಸಂಘಕ್ಕೆ ಕಟ್ಟಿ ರೋಸಿ ಹೋಗಿದ್ದಾರೆ.
ಬೀಡಿ ಕೆಲಸ ಮಾಡ್ಕೊಂಡು ನಾವು ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ತಾ ಇರೋದು. ಯಾರೇನು ಅಫಿಷಿಯಲ್ ಯಾರು ಇಲ್ಲ, ಎಲ್ಲ ಬಡ ರೈತರೆ. ನಾವು ಕೂಲಿ ಮಾಡ್ಕೊಂಡೆ ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ತಾಯಿದ್ವಿ. ಆದ್ರೆ ಅವನು ಮೂರು ತೋರಿಸಿ ನಮಗೆ ನಾಮ ಇಕ್ತಾವನು. ಒಂದು ಕೆರಡೆ ಹೇಳಿ ಮೈಕ್ರೋ ಬಜಾಜ್ ಮಾಡಿಸ್ರಿ, ಮೈಕ್ರೋ ಬ ಎಲ್ ಐ ಸಿ ಮಾಡಿಸ್ರಿ, ಭೀಮಾ ಯೋಜನೆ ಮಾಡಿಸ್ರಿ, ಇದೆಂಥದ್ದು ಪಿಂಚಣಿ ಮಾಡಿಸ್ರಿ, ಪಿ ಆರ್ ಕೆ ಮಾಡಿಸ್ರಿ, ಹಾಸ್ಪಿಟ್ಲ್ ಕಾರ್ಡ್ ಮಾಡಿಸ್ರಿ, ನೂರ ಎಪ್ಪತ್ತು ನಿರಂತರ ಬುಕ್ ಮಾಡಿಸ್ಕೊಳ್ರಿ ಇದು ಹೇಳ್ತಾನೆ. ನಿರಂತರ ಬುಕ್ ಓದೋರು ಯಾರು ಇರ್ತಾರೆ?
ಈ ಮಹಿಳೆ ಹೆಸರು ರೋಹಿಣಿ. ಇವರು ಕೂಡ ದೊಡ್ಡಗುಳ ಗ್ರಾಮದವರೇ. ಕೂಲಿ ಟೈಲರಿಂಗ್ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಇವ್ರ ಜೀವನವೇ ಕಷ್ಟವಾಗಿದೆ. ಇರೋ ಒಬ್ಬ ಮಗನ ಓದ್ಸೋದು ಕೂಡ ಕಷ್ಟವಾಗಿದೆ. ಆದರೆ ಇವ್ರು ತಗೊಂಡಿರೋದು ಕೇವಲ ಮೂರು ಲಕ್ಷ ಸಾಲ. ಆದರೆ ಬ್ಯಾಂಕ್ನಲ್ಲಿ ಅದು ಆರು ಲಕ್ಷ ತೋರಿಸ್ತಾ ಐತಿ.
ಕೊಳ್ಳಗಳು ತಾಳಿ ಒಳಗಾಗಿ ಮಾರ್ಕೊಂಬಿಟ್ಟಿದ್ದಾಳೆ ಅವಳು
ತಗೊಂಡಿದ್ದು ಮೂರು ಲಕ್ಷ ಸಾಲ, ತೋರಿಸ್ತಿರೋದು ಆರು ಲಕ್ಷ. ಏನು ಹೆಸರಮ್ಮ ನಿಮ್ಮದು?
ರೋಹಿಣಿ.
ರೋಹಿಣಿ.
ಹಾಂ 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 ಎಷ್ಟು ನಿಮಗೆ ಸಾಲ ಕೊಟ್ಟಿದ್ರು?
ಮೂರು ಲಕ್ಷ ಕೊಟ್ಟಿದ್ದರು.
ಹಾಂ,
ಆರು ಲಕ್ಷ ತೋರಿಸ್ತೈತೆ. ಅದನ್ನು ಕೇಳಿದ್ದಕ್ಕೆ ಯೋಜನಾ ಕಚೇರಿಗೆ ಹೋಗ್ರಿ ಸರ್ ಮಾಡಿಕೊಡ್ತಾರೆ, ಯೋಜನಾ ಕಚೇರಿಗೆ ಬುಕ್ಕು ತಗೊಂಡು ಹೋಗ್ರಿ ಸರ್ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ.
ಹಾಂ, ಎಲ್ಲಿಗೆ ಹೋಗ್ರಿ? ಹಾಂ ಹಾಂ
ಇಲ್ಲಿ ಬಡ್ಡಿ ಕಟ್ಟಿರೋದು ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ.
ಎರಡು ಸಾವಿರದ ಇಪ್ಪತ್ತರಾಗೆ ಮೂರು ಲಕ್ಷ ಲೋನ್ ತಗೊಂಡಿದ್ದಾರೆ, ವಿನಾಯಕ ಸಂಘದಾಗ ಇದ್ದಾರೆ. ಇವ್ರು ಸಾಲ ತೋರಿಸ್ತಿರೋದು, ಇವಳು ಮೂರು ಲಕ್ಷ ತಗೊಂಡಿದ್ದೀನಿ ಬಿಡು ಅಂತ ಇವಳಿಗೆ ದುಡ್ಡು ಬಡ್ಡಿ ಕಟ್ತಾ ಇತ್ತು.
ಹ್ಞೂ
ಮೊನ್ನೆ ವಿಶ್ವಕರ್ಮ ದುಡ್ಡಾದ್ವಲ್ಲ, ಎಲ್ಲರೂ ತಗೊಂಡ್ರು ಅಕ್ಕಪಕ್ಕ, ನಮ್ಗೆ ಯಾಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಇವರು ಬ್ಯಾಂಕ್ ಹತ್ರ ಹೋಗಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಚಿಕ್ಕನಹಳ್ಳಿ ಕೆನರಾ ಬ್ಯಾಂಕ್ ಹತ್ರ.
ಹ್ಞೂ ಹ್ಞೂ
ಚಿ ಕೆನರಾ ಬ್ಯಾಂಕ್ ಹತ್ರ ಹೋದಾಗ, ಮೇಡಮ್ ಯಾಕೆ ಎಲ್ಲರಿಗೂ ಕೊಟ್ಟು ನಮ್ಗೆ ಯಾಕೆ ಕೊಡಲಿಲ್ಲ?
ಹ್ಞೂ
ನಿಮ್ಮದು ಆರು ಲಕ್ಷ ಇದೆಯಮ್ಮ S K R D P, ಆರು ಲಕ್ಷ ತಗೊಂಡಿದ್ಯಾ, ನಿನಗೆ ಹೆಂಗೆ ಕೊಡ್ತೀವಿ ಲೋನ, ಅದು ಸದ್ಯಕ್ಕೆ ಅದನ್ನು ತೀರಿಸ್ಕೊ ಹೋಗು ಅಂತ ಅಂದರು ಯಾರು ಮೇಡಮ ಮ್ಯಾನೇಜರು.
ಹ್ಞೂ ಹ್ಞೂ ಹಾಂ ಹಾಂ
ಅವಾಗ ಇವರು ಖುದ್ದಂ ಬ್ಯಾಂಕ್ ಹತ್ರ ಹೋಗಿ ಸ್ಟೇಟ್ಮೆಂಟ್ ತೆಗ್ಸಿದ್ರೆ ಆರು ಲಕ್ಷ ಸಾಲ ಡ್ರಾ ಆಗಿದೆ ಇವ್ರ ಹೆಸರಲ್ಲಿ, S K R D P ಅಂತಲೇ ಬಂದಿದೆ, ನಮ್ಮ ಹತ್ರ ಪ್ರೂವ್ ಇದೆ ಅದು.
ಹಾಂ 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 ಹಾಂ
ಆವಾಗ ಇವರು ಬಂದು ಇಡೀ ನಮ್ಮ ಧರ್ಮಸ್ಥಳ ಟೀಮ್ಗೆಲ್ಲ ಕಳಿಸಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಪಿ ಒಗೆ ಹಾಕಿದ್ದಾರೆ, ಸೂಪರ್ವೈಸರಿಗೆ ತಿಳಿಸಿದ್ದಾರೆ, ಸೇವಾ ಪ್ರತಿನಿಧಿ ತಿಳಿಸಿದ್ದಾರೆ, ಸಂಘದಲ್ಲಿ ಹತ್ತು ಜನಕ್ಕೂ ತಿಳಿಸಿದ್ದಾರೆ.
ಹ್ಞೂ
ಆದರೆ ನಾಲ್ಕು ವರ್ಷದಿಂದ ಅವಳಿಗೆ ನ್ಯಾಯ ಸಿಕ್ಕಿಲ್ಲ.
ಹ್ಞೂ
ಈ ಥರ ಆಗಿದೆಯಲ್ವಾ, ಇದನ್ನು ಸರಿಪಡಿಸ್ರಿ ಅಂತ ನ್ಯಾಯ ಯಾರೂ ಒದಗಿಸಿಲ್ಲ ಅವಳು.
ಅವ್ರನ್ನ ಬರ್ತಾರಲ್ಲ, ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ?
ಅದೇ ಅವ್ರನ್ನ ಕೇಳಿದ್ರೆ, ಹೌದಾ ಹಿಂಗಾಗಿದ್ಯಾ, ಇವತ್ತು ನಾಳೆ ಬರ್ತಾರೆ ಸರ್ ಬರ್ತಾರೆ, ಇದನ್ನು ರೆಡಿ ಮಾಡಿಸ್ಕೊಡ್ತೀವಮ್ಮ.
ಹಾಂ
ಇವತ್ತು ಮೇಡಮ್ ಬರ್ತಾರೆ, ಇದನ್ನ ನಾವು ಸರ್ಪಡಿಸ್ತೀವಿ, ದಂಡಿ ಕಟ್ಕೊಂಡು ಹೋಗಮ್ಮ ರೋಹಿಣಿ. ಇವತ್ತು ಇವನು ಎಂತ ನಾನು ಹೆಗಡೆ ಬರ್ತಾವನೆ, ಹೆಗಡೆ ಅವ್ನು ರೆಡಿ ಮಾಡ್ಕೊಡ್ತಾನೆ. ಇವತ್ತು Veerendra heggade ಇಲ್ಲಿ ಬರ್ತಾನೆ ಫ್ಲೈಟ್ನಾಗೆ, ಅವ್ನು ಹಿಂಗೆ ಐದು ವರ್ಷ ತ ಸತಾಯಿಸ್ಬಿಟ್ರು ಅವಳ. ಸತಾಯಿಸಿ ಅವಳು ರೋಸಿ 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 ಎರಡು ವಾರ ಕಂತು ಬಾಕಿ ಮಾಡಿಳು. ಕಂತು ಬಾಕಿ ಮಾಡಿದಾಗ ಈಗ ಸಂಘದವ್ರು ಅವಳ ಮನೆ ತಗ ಬಂದು ಜಾಮ್ ಇಡಾಕ್ತಾವ್ರಿ. ಸಂಘದವ್ರನ್ನ ಬಿಡ್ತಾರೆ ಇವ್ರು, ಸುಮ್ಕಿರ್ತಾರೆ ಧರ್ಮಸ್ಥಳದವರು. ಎಸ್ ಪಿನೂ ಸುಮ್ಮನಿರ್ತಾಳೆ, ಸೂಪರ್ವೈಸರು ಸುಮ್ಮನಿರ್ತಾರೆ. ದಂಡ ಇವ್ರನ್ನ ಸಂಘದಲ್ಲಿ ಮೆಂಬರ್ನ ಎತ್ಕಡ್ತಾರೆ. ಇವಳ ಮಗ ಮಗ ಓಡಾಡಿರೋ ಮಾನ ಇಚ್ಛೆ ಮಾತು, ಇವಳು ಓಡಾಡಿರೋ ಮಾನ ಇಚ್ಛೆ ಮಾತು. ಹ್ಞೂ ಯಾರು ಕೇಳ್ತಾರೆ? ಇಲ್ಲ ಒಂದು ಹೆಚ್ಚು ಕಮ್ಮಿ ಆಯಿತು. ಇಂಥ ಎಷ್ಟು ಬಡ ಹೆಣ್ಮಕ್ಳಿಗೆ ಅನ್ಯಾಯ ಆಗಿರಲ್ಲ. ಇವತ್ತು ನಮಗೂ ಅದೇ ನಾವು ಸ್ಟೇಟ್ಮೆಂಟ್ ತೆಗ್ಸಿ ನಮ್ಮದು ಆರು ಲಕ್ಷ ತೆಗ್ದವನು ಹತ್ತು ಲಕ್ಷ ತೆಗ್ದವನು ಯಾರಿಗೆ ಗೊತ್ತಿರುತ್ತೆ? ನಾವು ಹೋಗಿ ಬ್ಯಾಂಕ್ ಹತ್ರ ನೋಡಿದ್ವಿ ಅಣ್ಣ, ನಾವು ಅದನ್ನೇ ನಾವು ಕೇಳ್ತಾ ಇರೋದಕ್ಕೆ ನಾವು ಹೋದ ವಾರನೂ ಕಂತು ಕಟ್ಟಿಲ್ಲ, ಈ ವಾರನೂ ಕಟ್ಟಿಲ್ಲ. ನಮಗೂ ತಿಳಿದಂತವ್ರಿಗೆ ನಾವು ಹೇಳ್ತಾ ಇದ್ವಿ, ಯಾರನ್ನ ಇದನ್ನ ಮಾಡ್ಕೊಂಡ್ರಿ ಇದ್ರಾಗೆ ನಮ್ಮನ್ನ ಯಾರನ್ನ ಊದ್ಕೊಂಬ್ಲಿ, ನಾವು ಒಳ್ಳೇದೇ ಮಾಡ್ತಾ ಇರೋದು.
ಪರಿಹಾರ ಕೊಡೋವರೆಗೂ ನಾವು ಕಟ್ಟಲ್ಲ.